ಸುಂದರಿ ಕಣ್ಣಲ್ಲಿರೋ ಕಾಂತಿ.
ಹೊಸ ಮನೆ ಹತ್ರ ಕಲ್ಲೋರ್ಬೇಕಂತೆ, ಓರೋಗ್ರಿ ನೀನು ಮಿಲನ್ ಅಂತ.
So hi friends, good morning. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಎಗ್ ಗ್ರೇವಿ ಮಾಡ್ತಾಯಿದ್ದೀನಿ. ಎಗ್ ಬುರ್ಜಿ ಮಾಡ್ತಾಯಿಲ್ಲ, ಎಗ್ ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಇದೆಲ್ಲ ಹಾಕಿದ್ದೀನಿ. ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ನನಗೆ ಈಸಿ ಆಗೋದು ಈ ಥರ ಎಲ್ಲ ಮಾಡ್ಬೇಕಾದ್ರೆ ಜಾಸ್ತಿ ಆನಿಯನ್ ಟೊಮೊಟೊ ಬೇಕಾದರೆ ಚಾಪರಲ್ಲಿ ಮಾಡಿಬಿಡ್ತೀನಿ. ಬೆಸ್ಟ್ ಇದು, ಕಣ್ಣೀರು ಬರಲ್ಲ, ಏನಿಲ್ಲ, ಕೆಲಸನೂ ಬೇಗ ಆಗೋಗುತ್ತೆ. ಸೊ ಇವಾಗ ಮೊಟ್ಟೆಗಳೆಲ್ಲ ಬೇಯಿಸಿಟ್ಟಿದ್ದೀನಿ. ಇದನ್ನೊಂದು ಸ್ವಲ್ಪ ಏನು ಬಿಡಿಸ್ಬಿಡ್ಬೇಕು. ಬಿಡಿಸಿ ಪಟ್ ಪಟ್ ಅಂತ ಮಾಡಬೇಕು. ಟೈಮ್ ಇಲ್ಲ, ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಟೈಮ್ ಆಗೋಗ್ಬಿಟ್ಟಿದೆ ಆಗಲೇ, ಅದಕ್ಕೋಸ್ಕರ ಇವಾಗ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ. ಸೈಡ್ ಸೈಡ್ ಮತ್ತು ಸೈಡ್ ಇನ್ನೊಂದು ಬೇರೆ ಮಾಡಬೇಕು ಇವಾಗ ಇಲ್ಲಿ
ಹ್ಞೂ ಏನು ಮಾಡಬೇಕು?
Fried rice.
Wow. Okay, ಇವಾಗ ಎಗ್ ಗ್ರೇವಿ ರೆಡಿ ಆಗ್ತಿದೆ. ಸೊ ನಮ್ಮಮ್ಮ ಮೂರು ರೆಸಿಪಿ ಮಾಡ್ತಾಯಿದ್ದಾರೆ ಇವಾಗ. ಎಗ್ ಗ್ರೇವಿ, ಚಪಾತಿ ಒಂದು ಕಡೆ, ಫ್ರೈಡ್ ರೈಸ್ ಕೂಡ ಮಾಡಬೇಕು. ನಮ್ಮಪ್ಪಂಗೆ ಲೇಟ್ ಕೂಡ ಆಯಿತು. ಸೊ ಇವಾಗ ಬೇಗ ಬೇಗ ಮಾಡ್ತಾಯಿದ್ದಾರೆ ಅಮ್ಮ. ನೋಡಿ ಎಷ್ಟು ಫಾಸ್ಟ್ ಫಾಸ್ಟಾಗಿ ಚಪಾತಿ ಲಟ್ಸ್ತಾರೆ. ನಾನು ಒಂದು ಚಪಾತಿ ಲಟ್ಸೋಕ್ಕೆ ಎರಡು ನಿಮಿಷ ತೊಗೊತೀನಿ. ಓ, ತಿಂಡಿ ರೆಡಿ. ಅಷ್ಟು ನಮ್ಮಪ್ಪಂಗೆ ಕೊಟ್ಬಿಡ್ತೀವಿ.
ಹಾಂ ಓಕೆ, ಲಂಚ್ ಬಾಕ್ಸಿಗೆ chapati, masala gravy and fried rice ready. Lunch ಬಾಕ್ಸಿಗೆ
ಖುಷಿ ಆಮೀನಾ? ಖುಷಿ ಬಾಯ್ ಮಾಡಿ. ಯಾಮಿ ಇದೆಯಾ ಖುಷಿ? ಅದು ಟೇಸ್ಟಿನಾ? ತಿನ್ನಿ ಮತ್ತೆ. ಮಿಲನಿ ಕೊಡಬೇಕಾ? ನೀವು ತಿನ್ನಿ ಫಸ್ಟ್, ಮಿಲನಿ ಕೊಡ್ತೀನಿ.
ಹಂಗೆ ಎಗ್ ಎಗ್ ಸಾಂಬಾರು ಮಾಡಿಬಿಡ್ತಾಯಿದ್ದೀನಿ ಇವಾಗ. ಅದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಾಹ್ನಕ್ಕೂ ಆಗ್ಬಿಡ್ಲಿ ಅಂತ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಗಸಗಸೆ, ಸ್ವಲ್ಪ ಚಕ್ಕೆ, ಲವಂಗ, ಟೊಮೊಟೊ, ಸಾಂಬಾರು ಪೌಡರ್ ಸ್ವಲ್ಪ ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ.
ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಇವಾಗ ಹಿತ್ಕೋರೆ ಕಾಳು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಹುರಿತಾ ಇದ್ದೀನಿ. ಆಮೇಲೆ ಸ್ವಲ್ಪ ಈರುಳ್ಳಿನ ಇದು ಎಣ್ಣೆನ ಫ್ರೈ ಆದಮೇಲೆ ಮಸಾಲೆ ಏನು ರುಬ್ಬಿರೋದನ್ನ ಅದಕ್ಕೆ ಇದಕ್ಕೆ ಹಾಕ್ತೀನಿ. ಈ ಥರ ಫ್ರೈ ಆಗಬೇಕು. ಆದಷ್ಟು ತರಕಾರಿ ಆಗಲಿ ಇದಾಗಲಿ ಅದರ ಎಣ್ಣೆನಲ್ಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಮಸಾಲೆ. ಇದಕ್ಕೆ ಎಗ್ ಹಾಕಿದ್ರೆ ಎಮ್ಮಿ ಎಮ್ಮಿ ಆಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾನು ರುಬ್ಬಕ್ಕೆ ಹಾಕಿರಲಿಲ್ಲ ಕೊತ್ತಂಬರಿ ಸೊಪ್ಪನ್ನ, ಅದಕ್ಕೆ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಕನ್ಸಿಸ್ಟೆನ್ಸಿಗಿದೆ. ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಇದು ಕುದ್ದ ಸ್ವಲ್ಪ ಹುರ್ಗಡ್ಲೆ ಹಾಕಿದ್ದೀನಿ, ಅದಕ್ಕೆ ಕುದ್ದಾದ್ಮೇಲೆ ಅದು ಯಾವ ಥರ ಗಟ್ಟಿ ಬರುತ್ತೆ ನೋಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಸುಮಾರು ಜನ ಮಾಡಲ್ಲ, ಸುಮಾರು ಜನ ಮಾಡ್ತಾರೆ. ಆಲ್ಮೋಸ್ಟ್ ಊರ ಕಡೆ ಅಂತೂ ಇದ್ಕೋರೆ ಕಾಳಿಗೆ ಮೊಟ್ಟೆ ಹೊಡೆದು ಹಾಕ್ಬಿಡೋದೇ ಒಂಥರ ಟ್ರೆಂಡು, ಚಂದ ಸಖತ್ತಾಗಿರುತ್ತೆ. ಸೊ ಟ್ರೈ ಮಾಡಿ ಈ ಥರ. ಮೊಟ್ಟೆ ಹೊಡೆದು ಹಾಕ್ತೆ, ಜಾಸ್ತಿ ಇಲ್ಲ, ಒಂದು ಐದು ಮೊಟ್ಟೆ ಹಾಕಿದ್ದೀನಿ ಅಷ್ಟೇ. ಹಂಗೆ ಸಣ್ಣ ಫ್ಲೇಮ್ ಮಾಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಟ್ರೆ ಮೊಟ್ಟೆ ಸಾಂಬಾರು ರೆಡಿ.
ರೆಡಿ.
ಏನು ಗೊತ್ತಾ, ಇಷ್ಟೆಲ್ಲ ಮಾಡೋದಲ್ಲ, ಇದೆಲ್ಲ ಕ್ಲೀನ್ ಮಾಡಬೇಕಲ್ಲ, ಅದು ಸಾಹಸ ಅಂತಂದರೆ. ನೋಡಿ, ಇದೆಲ್ಲ ಎತ್ತಿಡಬೇಕು, ಮಾಡಬೇಕು, ಅಯ್ಯೋ ತಲೆ ಕೆಟ್ಟು ಒಬ್ಬರ ಹಿಡ್ದೋಗ್ಬಿಡುತ್ತೆ.
ಅದು ಹಂಗೆ ಕೊಡಿ ಫ್ರೈಡ್ ರೈಸ್.
ಖುಷಿ ಬೇಕು, ಖುಷಿ ತಿಂದಿಲ್ಲ ಇನ್ನು. ಇವಾಗ ಚಪಾತಿ ಆಯಿತು, ಎಲ್ಲ ಎತ್ತಿ ತೆಗೆದು ತೊಳೆದು ಮಾಡಿ ನೀಟಾಗಿ ಇಟ್ಟು ಹೋಗ್ಬಿಟ್ರೆ ನನಗೂ ಸಂಜೆಗೆ ಬಂದರೆ ಆರಾಮಂತ ಅನ್ನಿಸ್ಬೇಕು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಸ್ಬಿಡ್ತೀನಿ. ಚಪಾತಿ ಗೊತ್ತಲ್ಲ, ಲಾಸ್ಟ್ ಚಪಾತಿ, my ಫೇವ್ರೆಟ್ ಚಪಾತಿ.
coffee ಜೊತೆಗೆ
ಯಾರು ಈ ಥರ ಎಲ್ಲ ಟ್ರೈ ಮಾಡ್ತಾ ಇದ್ದೀರಾ, ಟ್ರೈ ಮಾಡ್ತೀರಾ ಅನ್ನೋದನ್ನ ಹೇಳಿ.
ಅಲ್ಲ, ನೀವೇ ಹೊಸ ಹೊಸದು ಹೇಳ್ಕೊಡ್ತಿದ್ದೀರಾ, ಟೇಸ್ಟಿಯಾಗಿರುತ್ತೆ ತಿಂದು ನೋಡಿ ಅಂತ.
ಸಖತ್ತಾಗಿರುತ್ತೆ. ಸುಮಾರು ಜನ ನಿಖಿತಾ ನಾನು ಹಂಗೆ ಮಾಡ್ತೀನಿ, ಸಖತ್ತಾಗಿರುತ್ತೆ ಕಾಫಿ ಜೊತೆಗೆ ಅಂತಾರೆ. ಸೊ ಹೀಗೆ ಇವತ್ತು ಖುಷಿಗೆ ಸ್ಕೂಲ್ ರಜಾ, ಆದ್ದರಿಂದ ಶಾಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಅವ್ರಿಗೊಂಥರ ಸ್ವಲ್ಪ ಹೋಗೋದು ಲೇಟ್ ಆಗ್ತದೆ ಶಾಪಿಗೆ. ಬಾ ಖುಷಿ ಬಾ. ಸ್ವಲ್ಪ ಹೋಗೋದು ಲೇಟ್ ಆಗ್ತದೆ ಶಾಪಿಗೆ. ಯಾಕಂದರೆ ಇವಳಿಗೆ ರೆಡಿ ಮಾಡಿಸಿ ಇವಳಿಗೆ ತಿನ್ನಿಸಿ, ಅಲ್ಲಾದರೆ ಶಾಪಲ್ಲಿ ಇದರಲ್ಲಿ ಸ್ಕೂಲಲ್ಲಿ ತಿನ್ನಿಸ್ಬಿಡ್ತಾರೆ ಅಂತ ಅನ್ಬೋದು ಕಟ್ಬೋದು ಬಾಕ್ಸಲ್ಲಿ. ಆದರೆ ಇವಾಗ ನಾನು ಶಾಪ್ಗೆ ಕರ್ಕೊಂಡು ಹೋಗ್ತಿರೋದ್ರಿಂದ ಇಲ್ಲೇ ತಿನ್ನಿಸಿ ಮಾಡಿ ನಿಧಾನ ಆದರೂ ಸರಿ ಕರ್ಕೊಂಡು ಹೋಗ್ಬೇಕು. ನೋಡು, ಹೋಗೋಣ ಶಾಪ್ಗೆ ಹೋಗೋಣ, ಸ್ಕೂಲ್ಗೆ ಹೋಗೋಣ? ಶಾಪ್ಗೆ ಹೋಗೋಣ, ಸ್ಕೂಲ್ಗೆ ಹೋಗೋಣ? ಶಾಪ ಶಾಪ್ಗೆ ಹೋಗೋಣ. ಅದೊಂದು ಬರ್ತದೆ.
ಹಾಂ ಸರಿ. ಬೋರ್ ಆಗ್ತಿದೆ ಅಂತ ನಮ್ಮ ಅಮ್ಮಂಗೆ ಕೇಳಿದ್ರೆ ಏನು ಹೇಳ್ತಾರೆ ನೋಡಿ. ಹೊಸ ಮನೆ ಹತ್ರ ಕಲ್ಲೋರ್ಬೇಕಂತೆ ಓರೋಗ್ರಿ ನೀನು ಮಿಲನ್ ಅಂತ.
ಬೋರ್ ಆಗ್ತದೆ, ನೀನೇನು ಹೇಳೋಕ್ಕಾಗುತ್ತೆ, ಹೋಗ್ಬಿಟ್ರು.
ಬೋರ್ ಆಗ್ತಿದೆ ಅಂದರೆ ಎಲ್ಲರೂ ಆಚೆ ಹೋಗೋಣ.
ಇಲ್ಲ ತಿನ್ನಕ್ಕೆ ಹೋಗೋಣ.
ಇವತ್ತು ಎಂತ ಓಣಮ್ಮು, ಆಮೇಲೆ ಈದ್ ಮಿಲಾದಾ?
ಹ್ಞೂ ಹ್ಞೂ
ಏನು ಮಿಲಾದ್? ಈದ್ ಮಿಲಾದ್,
Eid mill.
Eid ಮಿಲಾದು,
Eid ಮಿಲ್ಲ ಎಂತನ?
ಈದ್ ಮಿಲ್ ಅಂತೆ.
ಏನು ಏನು ಇವತ್ತು?
ಏನು ಇವತ್ತು?
ಇರು.
Eid mid.
ಆ Eid ಮಿದ್.
Eid mid.
ಈದ್ ಮಿದ್.
ಇವತ್ತು ಫ್ರೆಂಡ್ಸ್ ಈದ್ ಮಿದ್ದಿದೆ, ಈದ್ ಮಿದ್, ಈದ್ ಮಿಲ್ ಇದೆ. ಫಸ್ಟ್ ಈದ್ ಮಿಲ್ ಅಂದ, ಇವಾಗ ಈದ್ ಮಿದ್ ಅಂದ. ಈದ್ ಮಿಲಾದ್. ಆ ಆ
Eid Milad. Eid Milad.
ಹಾಂ ಈದ್ ಬಿಡು, ಅದನ್ನ ಸುಮ್ಮನೆ ಇರು. ಈದ್ ಮಿಲಾದ್. ಆದ್ದರಿಂದ ನನ್ನ ಮಕ್ಳಿಗೆ ಇವಾಗ ರಜಾ ಇರೋದ್ರಿಂದ ನಮ್ಮ ಮಗುನ ನೋಡಿ ಅಲ್ಲಿ ಕರ್ಕೊಂಬಂದು ಹಂಗೆ ಇಟ್ಕೊಂಡಿದ್ದೀವಿ. ಇಷ್ಟೊತ್ತರ್ಕೊ ಮ್ಯಾನೇಜ್ ಮಾಡಿದ್ವಿ. ಇವಾಗ ಮನೆ ಕರ್ಕೊಂಡು ಹೋಗ್ಬೇಕು. ನಿದ್ದೆ ಬರ್ತಾಯಿತ್ತು ನನಗೆ ಬೆಳಗಿನ ಜಾವದಲ್ಲಿ ಸ್ವಲ್ಪ ಕಿರ್ಚಾಡ್ಬಿಟ್ಲು ಯಾಕೋ ಕನ್ವರ್ಸ್ಕೊಂಡು, ನಿದ್ದೆ ಇಲ್ಲ ಆವಾಗಿಂದ. ಅದಕ್ಕೆ ನಿದ್ದೆ ಇವಾಗ ಬರ್ತಾಯಿದೆ. ಸೊ ಆದ್ದರಿಂದ ಹೋಗೋಣ ಅಂದ್ಕೊತಾ ಇದ್ದೀನಿ ಮನೆಗೆ. ನೋಡಬೇಕು ಎಂತ ಆಗುತ್ತೆ ಅಂತ. ಇವ್ರು ಬೇಜಾರಾಗ್ತಾಯಿದೆ ಅಂದರು, ಅದಕ್ಕೆ ಹೋಗ್ರೋ ಹೊಸ ಮನೆ ಹತ್ರ
ಏನಾದ್ರು ಕೆಲಸ ಕೊಡಮ್ಮ ಅಂತ ಕೇಳ್ತಾ ಇರೋದು.
ಏನು ಇಟ್ಟಿಗೆ ಮತ್ತು ಮರಳು ಅದೆಲ್ಲ ಹೊರ್ಬೇಕಲ್ಲ, ಹೋಗ್ರಪ್ಪ ಹೊರ್ರಿ ಅಂತ ಹೇಳಿದೆ.
ಇಟ್ಕೆ ತಂದಿಲ್ಲ. ಓಕೆ ಫೈನ್.
ಹಾಂ ಸರಿ, ಓಕೆ.
ರಜಾ ಕೊಟ್ಟಿದ್ರು, ಅರ್ಧ ದಿವಸ ರಜಾ ಕೊಡಮ್ಮ, ಕೆಲಸ ಇದೆ. ಪ್ಲೀಸ್ ಅಮ್ಮ, ರಜಾ ಕೊಟ್ಟು ಹೋಗ್ಬೇಕು. ಪ್ಲೀಸ್ ಅಮ್ಮ, ರಜಾ ಕೊಡಮ್ಮ.
ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಅರ್ಧ ದಿವಸ ರಜೆ ಅಮ್ಮ, ಪ್ಲೀಸ್ ಅಮ್ಮ.
ಫ್ರೆಂಡ್ಸ್, ಇವಾಗ ಊಟಕ್ಕೆ ಬಂದಿದ್ದೀವಿ. ತಲೆ ವಿಪರೀತ ನೋವ್ತಾ ಇದೆ ಯಾಕೋ. ಊಟ ಬೆಳಗ್ಗೆ ಮೊಟ್ಟೆ ಎಲ್ಲ ಹೊಡೆದು ಹಾಕಿದ್ಮೇಲೆ ವೀಡಿಯೋ ತೋರಿಸಿರ್ಲಿಲ್ಲ. ಎಗ್ ಎಗ್ ಗ್ರೇವಿ ಮಾಡಿದ್ವಲ್ಲ ನೋಡಿ, ಹಾಂ ಇಲ್ಲಿ ಈ ಥರ ಗಟ್ಟಿಗಾಗಿದೆ, ಸಖತ್ತಾಗಿರುತ್ತೆ. ಆಯಿತು, ಬೆಳಿಗ್ಗೆ ಕಾಫಿ ಜೊತೆಗೆ ನಾನು ಇದನ್ನು ತಿನ್ನೋಕ್ಕೆ ಆಗಲಿಲ್ಲ, ಸಂಜೆ ತಿಂತೀನಿ. ಸರಿ, ಊಟ ಮಾಡಬೇಕು. ಖುಷಿಮಾಗ ಊಟ ಮಾಡಿಸ್ಬೇಕು ಮೀನು. ಊಟ ಮಾಡಿಸಿ ಮತ್ತೆ ಶಾಪಿಗೆ ಹೊರಡೋಣ ಅಂತ.
ಖುಷಿ ಮಾಯಿನ್ ತಿಂತಿದ್ದಾಳೆ ನೋಡಿ. ಹಾಂ, ಗುಡ್ ಗರ್ಲ್. ಎತ್ತಿಟ್ಬಿಟ್ರಮ್ಮ ಅದನ್ನು, ಎರಡು ಎತ್ಕೊಂಡು ಎತ್ತಿಟ್ಟು ಕೊಡು ತಗೋ ಅಂತ ಕೊಡ್ತಾ ಇದ್ದಾರೆ.
ಹಾಂ ಹೌದಾ, ಸೂಪರ್.
ಗುಡ್ ಗರ್ಲ್ ಆಗಿದ್ದಾಳೆ ಖುಷಿಮಾ.
ಹ್ಞೂ ಹೌದು
ನಾನು ಗುಡ್ ಬಾಯ್ ಆಗಿದ್ದೀನಿ.
ಹೌದು. ಹ್ಞೂ ಇನ್ನು ಕರೆಂಟ್ ಅದಕ್ಕೆ ಕೇಳಿಸ್ತಿಲ್ಲ. ಅದು ಅದೇ ಅರ್ಧಕ್ಕೆ ನಿಂತ್ಕೊಂಡಿದೆ. ಇಲ್ಲ ಇಲ್ಲ, ಕೆಳ ಕೆಳಗೆ ಸೆಕೆಂಡಿಂದ ಥರ್ಡಲ್ಲಿ ಅರ್ಧ ಇದೆ. ಹಾಂ ಬಾಯ್ಲಿ ಖುಷಿ, ಬಾ ಬಾ.
ಓ ಹೆಂಗೆ ಅಂದರೆ ಸೆಕೆಂಡ್ ಫ್ಲೋರಿಗೆ ಹೋಗಿದೆ. ಸೆಕೆಂಡ್ ಫ್ಲೋರಲ್ಲಿ ಮುಕ್ಕ ಸೆಕೆಂಡ್ ಫ್ಲೋರಲ್ಲಿ ಮುಕ್ಕಾಲು ಭಾಗ ಇದೆ, ಈ ಫ್ಲೋರಲ್ಲಿ ಕಾಲು ಭಾಗ ಇದೆ. ಹಾಂ ಹಾಂ ಅದೇ ಅದೇ ಕರೆಂಟ್ ಅಲ್ಲ ಫ್ರೆಂಡ್ಸ್, ನಾನು ಬರ್ತಾರೆ ಅಂತ ಕಾಯ್ತಿದ್ರೆ ಖಾಲಿ ಓಪನ್ ಆಗ್ತೈತೆ. ಅವ್ರು ಆಗಲೇ ಕೆಳಗಡೆ ಹೋಗೋರೆ, ನಾವು ಬರ್ತಾರೆ ಬರ್ತಾರೆ ಅಂತ ಕಾಯ್ತಿದ್ರೆ ಸಣ್ಣತ ಖಾಲಿ ಓಪನ್ ಆಗ್ತಿದೆ. ಅಯ್ಯೋ, ನಾನು ಕೆಳಗಡೆ ಹೋಗೋರು ಅವರು. ಮಿನಿಮಮ್ ಅಂದ್ರೂ ಒಂದು ಫಾರ್ಟಿ ಮಿನಿಟ್ಸ್ ಆಯಿತು ಅಂತ ಅನ್ಕೊತೀನಿ. ಅವ್ರು ಇಲ್ಲಿಂದ ಹೋಗಿ ಎಷ್ಟೊತ್ತೈತಿ. ಇದೇ ಫಸ್ಟ್ ಟೈಮ್ ಈ ಥರ ಆಗಿದ್ರು. ಕರೆಂಟು ಕೂಡ ಇಷ್ಟು ವರ್ಷದಲ್ಲಿ ಒಂದಿನ ಇಷ್ಟು ಆಫ್ ಆಗಿರಲಿಲ್ಲ. ಮೇ ಬಿ ಏನೋ ಆಗಿದೆ. ಸೊ ಹಾಗೆ ಸ್ಟಕ್ ಆದ ಒಂದು ಎಕ್ಸ್ಪೀರಿಯನ್ಸ್ ಇದೆಲ್ಲ. ನನ್ಗೆ ಭಯ ಆಗ್ತೈತಿ. ಯಾವಾಗಲೂ ರಮ್ಯನೂ ಒಂದ್ಸರಿ ಆಗಿದ್ಲಂತೆ, ಏನಂತೆ ಯಪ್ಪ ಭಯ ಆಗೋಗಿತ್ತು ನನಗೆ.
ಭಯ ಭಯ ಆಗುತ್ತೆ ಲಿಫ್ಟಲ್ಲಿ.
ಇವಾಗ ಹೊರಗಡೆ ಹೋಗ್ಬಿಟ್ಟು ಏನಂತ ಗೊತ್ತಾ, ನಿನ್ನ ತಾಳಿ ಬಗ್ಗೆ ಗಟ್ಟಿ ಇದೆ ಕಣೆ ನಿಖಿತಾ, ಬಂದೆ ಆರಾಮಾಗಿ ಹೊರಗಡೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹಾಂ, ಅಪ್ಪ ಎಲ್ಲಿದ್ರು? ಲಿಫ್ಟಲ್ಲಿದ್ರು ಅಪ್ಪ ಇಷ್ಟೊತ್ತು.
ಚಿಕ್ಕಮ್ಮ, ಲಿಫ್ಟಲ್ಲಿ ಇರೋರು ಹೆಂಗೆ ಕೆಳಗಡೆ ಅಷ್ಟು ಬೇಗ ಹೊಂಟೋಗ್ಬಿಟ್ರು?
ಹೋಗ್ಬೇಕಾದ್ರೆ ಎದ್ರಿಕಂಡು ಹಿಂದಕ್ಕೆ ಖುಷಿಮ್ಮ.
ಕರೆಂಟ್ ಬಂತಲ್ಲ, ಅದು ಆನ್ ಆಯಿತು. ಸೊ ಓಕೆ ಫ್ರೆಂಡ್ಸ್, ತಲೆ ಕೆಟ್ಟು ನಂಗಂತೂ ಜೀವ ಎಲ್ಲ ಹೊಡ್ಕೊಂತಾಯ್ತು.
ಮುಂದೆ ನಮಗೂ ಹಂಗೆ ಆಗ್ಬಿಡ್ತು ಅವತ್ತು ಹಂಗೆ ಅಲ್ಲ ಆಫೀಸಲ್ಲಿ ನಾವು ಅದೇ.
ಅವ್ರಿಗೆ ಯಪ್ಪ ದೊಡ್ಡಂತಂತೆ, ಬೇರೆಯವರಾಗಿ ಹಾರ್ಟ್ ಅಟ್ಯಾಕ್ ಆಗೋದು ಅಂತ ಹೇಳ್ತಿದ್ರು. ಏ ನೀನೇ ಶೂಸ್ ಹಾಕೋ ಬಂದಿದ್ಯಾ, ನಡಿ ಹೊರಗಡೆ ಶೂಸ್ ಹಾಕಿ ಬಿಡೋ ಬಿಡು ಹೋಗು. ಓಕೆ ಫ್ರೆಂಡ್ಸ್, ಮುಗಿಸುವ ಇವತ್ತಿನ ಬ್ಲಾಗ್ನ. ಬಾಯ್ ಮಾಡಿಬಿಡು. ಬಾಯ್ ಫ್ರೆಂಡ್ಸ್, ಟೆನ್ಷನ್ ಆಗ್ಬಿಟ್ಟೈತೆ ಈಗ ನಮ್ಮ ಮನೆಯವ್ರು ಹೊರಗಡೆ ಹೋದ್ರು. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಇಲ್ಲ, because ಇವತ್ತು ಏನು ಸೋಮು ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಇದೆ ಅಪಾರ್ಟ್ಮೆಂಟಲ್ಲಿ ಅಂತ ಅಲ್ಲೋಗವ್ರೆ. ಅವ್ರು ಇಲ್ಲದೆ ಇರೋದಕ್ಕೆ ನಾನು ಇವತ್ತು ತಿಂಡಿ ಏನು ಮಾಡ್ತಾ ಇಲ್ಲ. ಅಂದರೆ ಮಾಡ್ತೀನಿ, ಅವಸರ ಅವಸರವಾಗಿ ಮಾಡೋ ಅಂಥದ್ದೆಲ್ಲ ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಬಂದು ಬೆಳಗ್ಗೆನೇ ಸಾಂಬಾರು ಮಾಡೋಣ ಅಂತ ಮೊನ್ನೆನೇ ಸಬ್ಬಸಿಗೆ ಸೊಪ್ಪು ಅವರೆಕಾಳೆಲ್ಲ ತಂದಿದ್ದೆ, ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ಸಬ್ಬಸಿಗೆ ಸೊಪ್ಪು ಪಲ್ಯ ಮಾಡೋಣ, ಬಸ್ಸಾರು ಮಾಡಿಬಿಟ್ಟು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ಮಾಡಿದ್ರೆ ಮೂರು ಟೈಮು ನೀಟಾಗಿ ಆಗುತ್ತೆ. ಇವಾಗಲೂ ಬೇಕಾದ್ರೆ ಬಿಸಿ ಬಿಸಿ ಸಾಂಬಾರು ಪಲ್ಯ ತಿನ್ಬೋದು, ಮತ್ತು ಮಧ್ಯಾಹ್ನ ಸಂಜೆಗೂ ಆಗುತ್ತೆ ಅಂತ ಹೇಳಿ ಈಗ ಸೊಪ್ಪೆ ಹಾಕಿದ್ದೀನಿ. ಈ ಕಡೆ ಅವರೆಕಾಳು, ಹಸಿ ಅವರೆಕಾಳು, ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ, ಬರೀ ಅವರೆಕಾಳು ಬೇಡ ಅಂತ ಹೇಳಿ. ಹೀಗೆ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಸೊಪ್ಪು ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇವಾಗ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದು ಸಪ್ರೇಟಾಗಿ ಇದ್ದೀನಿ, ನಾನು ಸಪ್ರೇಟಾಗಿ ಮಾಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಒಬ್ಬೊಬ್ರು ಒಂದೊಂದು ಥರ ಬಸ್ಸಾರುಗಳು ಮಾಡ್ತಾರೆ.
ಖುಷಿ, good morning. Good morning.
ಮೇಡಮ್ಗೆ ಇವಾಗ ಸ್ಕೂಲು, ಅವ್ರಿಗೂ ಸ್ಕೂಲು ಇಲ್ಲ, ಡೇ ಕೇರ್ ಮಾತ್ರ ಬಿಡಬೇಕು. ಆಮೇಲೆ ನಾನು ಶಾಪ್ಗೆ ಹೋಗೋ ಟೈಮ್ಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಓಕೆ ಬನ್ನಿ ನೋಡೋಣ ಇವತ್ತು ಹೆಂಗೆಲ್ಲ ಹೋಗುತ್ತೆ ವ್ಲಾಗು, ಹೆಂಗೆಲ್ಲ ಸಾಗುತ್ತೆ ಅನ್ನೋದನ್ನ ನೋಡುವ.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಅಂತ ಎಲ್ಲ ಏನೂ ಇಲ್ಲ. ಇವತ್ತು ಸೋಮ್ ಇವತ್ತು ಬಂದು ಕ್ರಿಕೆಟ್ಗೆ ಹೋಗಿದ್ದಾರೆ, ಕ್ರಿಕೆಟ್ ಟೂರ್ನಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಹೋಗೋರೆ. ಅದಕ್ಕೆ ಅವ್ರು ಇಲ್ಲದೆ ಇರೋಕ್ಕೆ ತಿಂಡಿ ಬಂದು ನಮಗೆ ತಿಂಡಿ ಮಾಡೋಕ್ಕೆ ನಮಗೆ ಬ್ರೇಕ್, ತಿಂಡಿ ಮಾಡಿಲ್ಲ, ಡೈರೆಕ್ಟಾಗಿ ಅಡುಗೆ ಮಾಡಿಬಿಡ್ತಾ ಇದ್ದೀನಿ. ತಿಂಡಿ ಮಾಡ್ತೀನಿ, ರೈಸ್ ಇದೆ, ರಾತ್ರಿ ಯಾರು ಸರಿಯಾಗಿ ಊಟ ಮಾಡಲಿಲ್ಲ, ಅದಕ್ಕೆ ಅನ್ನ ಹಾಗೆ ಇದೆ. ಚಿತ್ರಾನ್ನ ಬೇಕಾದ್ರೆ ಆಮೇಲೆ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಏನು ಬಸ್ಸಾರು ಮಾಡ್ತಾಯಿದ್ದೀನಿ. ಮೊನ್ನೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಸಬ್ಬಸಿಗೆ ಸೊಪ್ಪೆಲ್ಲ ತಂದಿದ್ದೆ, ಆಗಿಲ್ಲ. ಹಸಿ ಅವರೆಕಾಳು ಬೇಳೆ ಆ ಕಡೆ ಬೇಯಲಿಕ್ಕೆ ಇಟ್ಟಿದ್ದೀನಿ, ಈ ಕಡೆ ಸಬ್ಬಸಿಗೆ ಸೊಪ್ಪು ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಬೆಳ್ಳುಳ್ಳಿ ಎಲ್ಲ ಸುಲಿದು ಎಲ್ಲ ರೆಡಿ ಮಾಡಿ ಪಟ್ ಪಟ್ ಅಂತ ಇಟ್ಕೊಂಡ್ಬಿಟ್ರೆ ಪಟ್ ಪಟ್ ಅಂತ ರೆಡಿ. ಇದೇ ಬಸ್ಸಾರು ನಂಗೆ ಹುಳಿ ಸಾರೆಲ್ಲ ಏನು ಅಷ್ಟೊಂದು ಬೇಸಿಗೆಲ್ಲ ಅಡುಗೆ ಎಲ್ಲ ಏನು ಅಷ್ಟು ಟೆನ್ಷನ್ ಅಂತ ಅನಿಸಲ್ಲ ನನಗೆ ಮಾಡೋದಕ್ಕೆ. ಪಟ್ ಪಟ್ ಅಂತ ಮಾಡಾಕ್ಬಿಡ್ತೀನಿ. ವೆರೈಟಿ ಮಾಡೋಕ್ಕೆ ಹೋದಾಗ ಮಾತ್ರ ಟೈಮ್ ತಗೊಳುತ್ತೆ, ಮಾಡಿಬಿಡ್ತೀನಿ ಪಟ್ ಪಟ್ ಅಂತ. ಇವತ್ತು ಬೆಳಗ್ಗೆನೇ ಬಸ್ಸಾರು ಅಡುಗೆ
ಹ್ಞೂ.
ಇಂಥದ್ದು ಹಸಿ ಅವರೆಕಾಳು ಸಬ್ಬಸಿಗೆ ಸೊಪ್ಪು ಬಸ್ಸಾರು. ಒಬ್ರೊಬ್ರು ಒಂದೊಂದು ಥರ ಬಸ್ಸಾರು ಮಾಡ್ತಾರೆ, ನಾನು ಆ ಥರ ಮಾಡ್ತೀನಿ ಡಿಫ್ರೆಂಟಾಗಿ. ಸೊ ಬೇಯಬೇಕು, ಚೆನ್ನಾಗಿದೆ ಎಳೆ ಸೊಪ್ಪು, ತುಂಬ ಚೆನ್ನಾಗಿತ್ತು. ಎರಡು ಕಟ್ಟು ಫುಲ್ ಬೇಯಲಿಕ್ಕೆ ಇಟ್ಟಿದ್ದೀನಿ. ಆದರೆ ಸ್ವಲ್ಪ ಕೀರ್ತಿಗೆ ಒಂದು ಸ್ವಲ್ಪ ಸಾಂಬಾರು ಕೊಟ್ಟು ಕಳ್ಸೋಣ ಅಂತ ಹೇಳಿ, ಬಸ್ಸಾರು ಅವ್ರಿಗೂ ಇಷ್ಟ ಆಗುತ್ತೆ, ಇವಾಗ ಅವ್ರಿಗೊಂದು ಸ್ವಲ್ಪ ಕೊಟ್ಟು ಕಳ್ಸೋ, ಅದಕ್ಕೆ ಜಾಸ್ತಿ ಸ್ವಲ್ಪ ಎರಡು ಕಟ್ಟನ್ನು ಫುಲ್ ಹಾಕ್ಬಿಟ್ಟಿದ್ದೀನಿ, ಅವ್ರಿಗೊಂದು ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಓಕೆ, ಇವಾಗ ಇಲ್ಲಿ ಕಾಳು ಇದಿಷ್ಟನ್ನು ರುಬ್ಬಕ್ಕೆ ಹಾಕ್ತೀನಿ, ಕಾಳು ಬೇಳೆನ. ಇನ್ನು ಇದಿಷ್ಟನ್ನು ಮಿಕ್ಸ್ ಮಾಡಿದೆ. ಬೇಳೆ ಎಲ್ಲ ಪೂರ ಬೆಂದೋಗಿದೆ. ಆ್ಯಕ್ಚುಲಿ ಬೇಳೆ ಬಂದು ನಾನು ಇದು ರುಬ್ಬಕ್ಕೆ, ಸಾಂಬಾರು ರುಬ್ಬಕ್ಕೆ ಅಂತಲೇ ತಗೊಂಡಿದ್ದು.
ನೀಡುವ ಎಂದು ನಿನ್ನ ಪ್ರೀತಿ ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆಯ.
ಸಬ್ಬಸಿಗೆ ಸೊಪ್ಪು ಚಳಿ ಮಳೆಗಾಲದಲ್ಲಿ ಸಬ್ಬಸಿಗೆ ಸೊಪ್ಪು ತಿನ್ನೋದೇ ಒಂಥರ ಚಂದ. ಮಳೆ ಬೀಳ್ತಾ ಇರಬೇಕು, ಬಿಸಿ ಬಿಸಿ ಸಬ್ಬಸಿಗೆ ಸೊಪ್ಪು ಅವರೆಕಾಳು ಪಲ್ಯ ಬಸ್ಸಾರು ಮುದ್ದೆ, ಆಹಾ ಅಮೃತ ಅಮೃತ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮದೆಲ್ಲ ಊಟ ಆಗೋಯ್ತು. ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೊಪ್ಪಿನ ಪಲ್ಯ ಸಾಂಬಾರು ಎಲ್ಲ ಖುಷಿಯಮ್ಮಾಗ ಸ್ಕೂಲಿಗೆ ಬಿಟ್ಟು ಬಂದ್ಬಿಟ್ವಿ, ಅಂದರೆ ಡೇ ಕೇರ್ಗೆ. ಇವಾಗ ಕೀರ್ತಿಯವ್ರಿಗೂ ಸಾಂಬಾರು ಕೊಟ್ಟು ಕಳಿಸಿದ್ದು ಹಾಗೆ ನಾವೆಲ್ಲ ಊಟ ಮಾಡಿ ಇಷ್ಟೆಲ್ಲ ಮುಗಿದೆ. ಇನ್ನು ಇದೆಲ್ಲ ಮಧ್ಯಾಹ್ನಕ್ಕೆ ನೈಟ್ಗೆ ಆಗುತ್ತೆ. ಇವಾಗ ಇನ್ನು ಶಾಪ್ ಕಡೆಗೆ ಹೋಗಬೇಕು ನಾನು, ಟೈಮ್ ಆಯಿತು. ಅದೇ ಸೊ ಹೊರಡುವ. ಇನ್ನು ದಸರಾ ಬರ್ತಿ, ದಸರಾ ಇನ್ನೇನು ಹತ್ರ ಬಂತು ಇನ್ನೇನು. ಸೊ ಎಲ್ಲರೂ ದಸರಾ ಆಫರ್ ಇಲ್ವಾ ನಿಖಿತಾ ಅಂತ ಕೇಳ್ತಾರೆ. ಇವತ್ತು ರಕ್ಷಿತ್ ಪೂಜೆ ಮಾಡ್ದ, ಅವ್ನು ಪೂಜೆ ಮಾಡಿದ್ರಿಂದ ನನಗೊಂದು ಸ್ವಲ್ಪ ಏನೋ ಕೆಲಸ ಸ್ವಲ್ಪ ಕಮ್ಮಿ ಅಂತ ಅನಿಸ್ತು. ಯಾರು ಒಬ್ಬರು ಏನಾದ್ರು ನಂಗೆ ಹೆಲ್ಪ್ ಮಾಡಿಕೊಟ್ರೆ ಒಂದು ಕೆಲಸ ಕಮ್ಮಿ ಅಂತ ನನ್ಗೆ ಅನಿಸುತ್ತೆ. ಸೊ ಓಕೆ, ಬನ್ನಿ ಶಾಪ್ ಕಡೆ ಹೊರಡುವ. ಅಂತ ಮಳೆ ಅಂದರೆ ಯಪ್ಪ, ಈ ಒಂದು ವಾರದಿಂದ ಇಷ್ಟು ಮಳೆ ಇರಲಿಲ್ಲ, ಇವತ್ತು ಧಾರಾಕಾರ ಮಳೆ ಬರ್ತೈತೆ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಅಯ್ಯೋ, ಆ ಲೇಡಿ ಅಂತೂ ಮಳೆಯಲ್ಲೇ ನೆನ್ಕೊಂಡೇ ಬರ್ತಾವ್ರೆ ಪಾಪ, ಮಗನ ಸ್ಕೂಲಿಂದ ಕರ್ಕೊಂಡು. ಕೆ ವಿ ಸ್ಕೂಲ್ ನೋಡಿ ಹಿಂಗೈತೆ. ಊಟಕ್ಕೆ ಅಂತ ಬಂದೆ. ಸೊ ನನ್ನ ಮಗಳು ಇಲ್ಲೆಲ್ಲ ಒಂದಷ್ಟು ಅಂಡಿದ್ಲು, ನೋಡ್ಬಿಟ್ಟು ಹಂಗೆ ಇಲ್ಲಿ ಪಾತ್ರೆ, ಬಟ್ಲು, ಲೋಟ, ಸೌಟು ಎಲ್ಲ ಇಲ್ಲೈತು, ಸ್ಪೂನ್ಗಳೆಲ್ಲ. ಸೊ ಅದಕ್ಕೆ ಬಟ್ಟೆ ನೆನೀತಾವೆ. ಅದಕ್ಕೆ ಮಳೆ ಬಂತಲ್ಲ ಅಂತಲೇ ಬೇಗ ಬಂದೆ. ಊಟ ಮಾಡ್ಕೊಂಡು ಹಂಗೆ ಬಟ್ಟೆ ಎತ್ತಕ್ಕೆ ಹೋಗೋಣ ಅಂತ ಇದಾಗ್ಬಿಟ್ಟೈತೆ. ಹೀಗೆ ಕತೆ. ಮಳೆಗಾಲದಲ್ಲಿ ಏನು ಗೊತ್ತಾ, ಬಟ್ಟೆ ಒಣಗಾಕೋದೇ ಒಂದು ದೊಡ್ಡ ಚಿಂತೆ ಅಂತ ಅಂದರೆ, ನನಗೆ ಬಟ್ಟೆದೇನು ಚಿಂತೆ ಅಂತ ಅನಿಸಲ್ಲ. ನಾರ್ಮಲಾಗಿ ನನಗೆ ಇಲ್ಲಿ ಮಳೆ ಏನು ಬೀಳಲ್ಲ. ಈ ಥರ ಇಲ್ಲಿ ಫ್ಲೈಯಿಂಗ್ ಹ್ಯಾಂಗರ್ಸ್ ಹಿಂಗೆ ಹಾಕೋದ್ರಿಂದ ನನಗೇನು ಟೆನ್ಷನ್ ಇಲ್ಲ, ಬಟ್ಟೆ ನೆನೆಯುತ್ತಪ್ಪ ಮಾಡುತ್ತಪ್ಪ ಅನ್ನೋ ಏನು ಟೆನ್ಷನ್ ಇಲ್ಲ. ಏನಂದರೆ ನೆಕ್ಸ್ಟು ಹೋಗೋ ಮನೆಯಲ್ಲಿ ಇದೇ ಥರನೇ ಪ್ಲ್ಯಾನ್ ಮಾಡಬೇಕು ಅಂತ ನಾನು. ಯಾಕಂದರೆ ಓ ಮಳೆ ಬಂತಪ್ಪ ಎಲ್ಲರೂ ಹೊರಗಡೆ ಹೋಗಿರ್ತೀವಿ, ಮಳೆ ಬಂತು ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ಇದು ಮಾಡೋಕ್ಕಾಗಲ್ಲ. ಮತ್ತು ಮತ್ತು ಏನು ಇವಾಗ ಶಾಪಲ್ಲೇ ಇರ್ತೀವಿ ಅಂತ ಅಂದ್ಕೊಳ್ಳಿ, ಮಳೆ ಬಂದ್ಬಿಡ್ತು ಅಂತ ಹಿಂಗೆಲ್ಲ ಒಂಥರ ಟೆನ್ಷನ್ನೇ, ಬಟ್ಟೆ ನೆಂದೋಯ್ತು ಮಳೆಗಾಲದಲ್ಲೆಲ್ಲ ಅಂತ. ಅದಕ್ಕೆ ಈ ಟೆನ್ಷನ್ ಬೇಡ ಅಂತ ನಾನು ಅಲ್ಲೂ ಕೂಡ ಇದೇ ರೀತಿಯೇ ಒಂದು ಇನ್ನು ಫ್ಲೈಯಿಂಗ್ ಫ್ಲೈಯಿಂಗ್ ಹ್ಯಾಂಗರ್ಸ್ ಏನು ಬರ್ತಾಯಿದೆ ಹ್ಯಾಂಗರ್ಸ್ ಥರ ಇದನ್ನು ಹಾಕಿ, ನಮ್ದು ಬಂದು ಫ್ಲೈಯಿಂಗ್ ಹ್ಯಾಂಗರ್ಸ್ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಇದನ್ನೇ ಹಾಕಿ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಏನು ಎತ್ತ ಅಂತ ಯೋಚನೆ ಮಾಡಿ. ಯಾಕಂದರೆ ಕನ್ಸ್ಟ್ರಕ್ಷನ್ ಮಾಡ್ತಿರೋದು ಬಿಲ್ಡಿಂಗ್ ಯಾವ ರೀತಿ ಬರುತ್ತೆ ಅದನ್ನು ಎಲ್ಲ ನೋಡಬೇಕಾಗುತ್ತೆ. ಆದರೆ ನಮ್ಮ ಸೈಟ್ ಇಂಜಿನಿಯರಿಗೆ ಹೇಳಿದ್ದೀನಿ, ನನಗೆ ಈ ಥರ ಬೇಕು ಅಂತ ಹೇಳಿದ್ದೀನಿ. ಮತ್ತು ಇದು ಏನಂತಂದರೆ ನನಗೆ ಹೆಂಗೆ ಬೇಕೋ ನಾನು ಹಂಗೆ ಮಾಡಿಸ್ಕೊತಾ ಇರೋದು, ಸುಮ್ಮ ಸುಮ್ಮನೆ ಸೌಂಡ್ ಆಗುತ್ತೆ ಇದ್ರದ್ದು, ಹೆಂಗೆ ಬೇಕು ಹಂಗಂಗೆ ಮಾಡಿಸ್ಕೊತಾ ಇಲ್ಲ. ಸೊ ನನಗೆ ನೀಟಾಗಿ ಓಕೆ ಅಂತ ಅನ್ನಿಸ್ಬೇಕು. ಇಲ್ಲ ಅಂತಂದರೆ ನಾನು ಏನು ಹೇಳ್ತೀನಿ ಅಂದರೆ, ಮತ್ತು ಗೋಡೆ ಎಲ್ಲ ಒಡೆದಾಕೋದು ಮಾಡೋದು ಆ ಥರ ಎಲ್ಲ ಹೇಳಲ್ಲ, ಮಾಡಲ್ಲ. ಸ್ಟಾಪ್ ಮಾಡಿ ಕೆಲಸನ, ನಾನು ಯೋಚನೆ ಮಾಡಿ ಹೇಳ್ತೀನಿ ನಿಮಗೆ ಅಂತ ಹೇಳ್ತೀನಿ. ಆವಾಗ ನಾನು ಯೋಚನೆ ಮಾಡಿಬಿಟ್ಟು ಹೇಳಾದಮೇಲೆ ಸರಿ ಅಂತ ಹೇಳಿ ಆವಾಗ ಇದಾಗತ್ತೆ ಹೀಗೆ. ಸೊ ನಡೀತಾ ಇದೆ, ಕೆಲಸನೂ ನಡೀತಾ ಇದೆ. ಸದ್ಯಕ್ಕೆ ನಾನು ತೋರಿಸ್ತಾ ಇಲ್ಲ ಆ ಕಡೆ ಎಲ್ಲ ಜಾಸ್ತಿ. ಕಾಫಿ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಕಾಫಿ ಮಾಡ್ತವನೆ ನಮ್ಮ ಸಾಹೇಬರು, ಕಾಫಿ ಕುಡಿಬೇಕು ಅಂತ ಅನಿಸ್ತೈತೆ. ಬಂತು ಅಂತವನೆ, ಖಾರ ಬಂದು ತಗೊಬಂದವನೆ, ಬಿಸಿ ಬಿಸಿ ಐತೆ ಖಾರ ಬಂದು, ನನಗೇನು ಬೇಡ. ಸೊ ಸೋಮ್ ಕ್ರಿಕೆಟ್ ಆಡೋಕೆ ಹೋಗೋರೆ, ಮಳೆ ಬರ್ತೈತೆ, ಏನು ಕ್ರಿಕೆಟ್ ಆಡ್ತಾರೋ ಗೊತ್ತು ಮುಗ್ದಿರುತ್ತೆ.
ಇಲ್ಲ, ಎಷ್ಟೊತ್ತಿಗೆ ಕ್ರಿಕೆಟ್ ಮುಗ್ದಿರುತ್ತೆ ಮಾವು.
ಕಾಫಿ ಪುಡಿ ತಂದವನೆ, ಸನ್ರೈಸ್ ಕಾಫಿ ಪುಡಿ. ಸ್ವಲ್ಪ ಇದನ್ನು ಕುಡಿಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ತಗೋಬಾರ ಅಂತ ಹೇಳಿದೆ, ತಂದವನೆ. ಇವಾಗ ಕಾಫಿ ಮಾಡ್ಕೊಂಡು ಊಟ ಆಯಿತು.
ಅದು ನಮ್ಮ ಮನೇಲಿ ಡೈಲಿ ಯೂಸ್ ಆಗಲ್ಲ, ಇನ್ಸ್ಟೆಂಟ್ ಆಗಿ ಬೇಕಂದ್ರೆ ಮಾತ್ರ ಯೂಸ್ ಆಗುತ್ತೆ.
ಇನ್ಸ್ಟಂಟಾಗಿ ಡೈಲಿ ನಾನು ಅದನ್ನು ಮಾಡಲ್ಲ, ಪ ಯಾಕೆಂದರೆ ಅದು ಎಕ್ಸಸ್ ಆಫ್ ಹೀಟ್ ಅಂತಾರೆ, ಅದಕ್ಕೆ ನಾರ್ಮಲ್ ಕಾಫಿ ಪೌಡರ್ನೇ ಯೂಸ್ ಮಾಡ್ತೀನಿ.
ಹಾಂ, ಹಿಂಗೆ ಫ್ರೆಂಡ್ಸ್. ಯಪ್ಪ, ನಂಗೆ ಖುಷಿ ಕಿರ್ಚೋದು ಕೇಳಿಸ್ದಂಗೆ ಕೇಳಿಸ್ತೈತೆ ನನಗೆ. ಇವತ್ತು ಏನಾಗಿದೆ ಅಂದರೆ ಮಿಸ್ ಆಗಿದೆ, ಹತ್ತಿ ಇಟ್ಕೊಂಡೋಗಿಲ್ಲ ಕಿವಿನಲ್ಲಿ ನಾನು ಇಲ್ಲಿ, ಅದಕ್ಕೆ ಜಾಸ್ತಿ ಸೌಂಡ್ ಕೇಳಿಸ್ತೈತೆ ನನಗೆ. ಸ್ವಲ್ಪ ಹತ್ತಿ ಇಟ್ಕೊತೀನಿ ಕಿವಿಗೆ. ನನ್ನ ಮಗ ನನಗೆ ಫಸ್ಟ್ ಟೈಮ್ ಒಂದು ಕವನನ ಬರೆದಿದ್ದಾನೆ. ಹದಿನೆಂಟು ವರ್ಷ ಆಗಿದೆ. ಇವಾಗ ಅವನಿಗೆ ಒಂದು ಕವನ ಬರಿಬೇಕು ಅಂತ ಅನಿಸ್ತಂತೆ ಅಮ್ಮನ ಮೇಲೆ, ಅದಕ್ಕೆ ಬರ್ದಾನೆ. ಅದನ್ನು ಓದೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ಒಂದು ಶಾರ್ಟ್ಸ್, ಓಕೆನಾ? ನವಮಾಸ ನಿನ್ನನ್ನು ಹೆತ್ತಳು, ನಿನ್ನನ್ನು ಹೆತ್ತುವಾಗ ಹತ್ತಳು, ನಿನ್ನನ್ನು ನೋಡಿ ಆ ನೋವಲ್ಲೂ ನಕ್ಕಳು, ನೀ ಇಲ್ಲದಿದ್ದರೆ ಅವಳ ಬಾಳು ಕತ್ತಲು ಅಂದಳು, ಜೀವನ ತ್ಯಾಗಿಸಿ ನಿನ್ನನ್ನು ಬೆಳೆಸಿದಳು, ಅವಳೇ ಜೀವನ ತ್ಯಾಗಿ ಅಮ್ಮ. ಚೆನ್ನಾಗಿದೆ Rakshit, super, thank you so much ಮಗನೇ. ಮನೆಗೆ ಬಂದ್ವಿ ಇವಾಗ. ಮಳೆ ವಿಪರೀತ ಬರ್ತಾನೆ ಇದೆ, ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ. ಸೊ ಕ್ಲೋಸ್ ಮಾಡ್ಕೊಂಡು ಬಂದ್ವಿ. ಇವಾಗ ಏನಂದ್ರೆ ಒಂಥರ ಒಂದು ವರ್ಷದಿಂದ ನಾನು ವರಮಹಾಲಕ್ಷ್ಮಿ ಹಬ್ಬ, ಗಣೇಶನ ಹಬ್ಬ, ಎರಡು ಹಬ್ಬಕ್ಕೂ ಮಾಡಿದಂಥ ಒಂದು ಅಲ್ಲಿ ದಡ ದಡ ಅಂತ ಸೌಂಡ್ ಐತೈತೆ. ಮಾಡಿದ ಹಬ್ಬ ಮಾಡಿದಂಥ ಕಳಶಕ್ಕಿಟ್ಟಿದಂಥ ಕಾಯಿನ ನಾನು ಯೂಸ್ ಅಂದರೆ ಮೈನು ಮಾಡೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒಡೆದೇ ಒಂದು ಕೊಬ್ಬರಿ ಥರ ಆಗಿತ್ತು. ಕೊಬ್ಬರಿಗೆ ಗಸಗಸೆ ಪಾಯಸ, ಚಳಿ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಚಳಿಗೆ ಸ್ವಲ್ಪ ಗಸಗಸೆ ಪಾಯಸ ಕುಡಿಬೇಕು ಅಂತ ಅನಿಸ್ತೈತೆ. ಅದಕ್ಕೋಸ್ಕರ ಸ್ವಲ್ಪ ಗಸಗಸೆ ಪಾಯಸ ಮಾಡೋಣ ಅಂತ ಇಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಹತ್ರ ಬರಲು ಹಾಂ ಗಸಗಸೆ ಸ್ವಲ್ಪ ಅಕ್ಕಿ ನಾನು ಹುರಿತಾ ಇದ್ದೀನಿ. ಅವತ್ತು
ಅಮ್ಮ, ಸಾಬುದಾನ ಪಾಯಸ.
ಸಾಬುದಾನ ಅಲ್ಲ, ಬರೀ ಗಸಗಸೆ ಪಾಯಸ,
ಓಕೆ.
ಬರೀ ಪ್ಲೇನ್ ಪ್ಲೇನ್ ಗಸಗಸೆ ಪಾಯಸ. ಇನ್ನೊಂದು ಸ್ವಲ್ಪ ಗಸಗಸೆ ಹಾಕ್ಲಾ? ಸಾಕ? ಸಾಕು. ಒಂಚೂರು ಏಲಕ್ಕಿ, ತೆಂಗಿನಕಾಯಿ ಇಷ್ಟೇ ಇಷ್ಟು ಹಾಕ್ಬಿಟ್ಟು ಪಟ್ ಪಟ್ ಅಂತ ಗಸಗಸೆ ಪಾಯಸ ರೆಡಿ ಮಾಡ್ತೀನಿ. ಬಿಸಿ ಬಿಸಿ ಗಂಟ್ಲು ಯಾಕೋ ನೋವ್ತಾ ಇದೆ, ಒಂಚೂರು ಕುಡಿಬೇಕಂತ ಆಸೆ ಆಗ್ತಾಯಿದೆ. ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡೆ.
ಆ್ಯಕ್ಚುಲಿ ಜಾಮೂನ್ ಮಾಡಬೇಕು ನಾನು, ಅದು ಬರ್ತಾನೋ ಅದೇ ಯೋಚನೆ ಮಾಡಿದ್ದು ನಾನು.
ಹಾಂ ಹಾಂ ನಾನು ಅಂತ ಅಂದ್ಕೊಂಡೆ. ಆಮೇಲೆ ಪಟ್ಟಂತ ಈ ಫ್ರಿಡ್ಜ್ ಓಪನ್ ಮಾಡಿದಾಗ ಇದನ್ನು ನೋಡಿದ್ಮೇಲೆ ಇದು ಜ್ಞಾಪಕ ಬಂತು. ಸರಿ ಇದೇ ಮಾಡೋಣ, ಬಿಸಿ ಬಿಸಿ ಇರುತ್ತಲ್ಲ ಅಂತ ಅದಕ್ಕೋಸ್ಕರ. ಓಕೆ, ಅಷ್ಟು ಜೋರು ಆ ಮಳೆ ಅಥವಾ ಮಳೆ ಎಷ್ಟು ಜೋರು ಮಳೆ ಬರ್ತಿದೆ ಗೊತ್ತಾ? ಸೌಂಡ್ ಕೇಳಿಸುತ್ತೆ, ಇಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ಕೇಳಿಸುತ್ತೆ. ಕೇಳಿಸ್ತಿದ್ಯಾ?
ಸೀದೋಗಿ ಆಚೆ ಬಾಲ್ಕನಿಯಿಂದ ತೋರಿಸ್ತೀನಿ ಮಾ.
ಆಹಾ, ಇಲ್ಲಿ ಶೀಟ್ ಇರೋದಕ್ಕೆ ಅಲ್ಲಿ ಕೇಳಿಸ್ತದೆ. ಇವಾಗ ಏನು ಗೊತ್ತಾ, ಎಡವಟ್ಟು ಬೆಲ್ಲ ಒಂದು ಲಾಸ್ಟ್ ಟೈಮ್ ಏನಂತಂದರೆ ತಂದಿದ್ದು ಉಂಡೆ. ನಾನು ಆಲ್ಮೋಸ್ಟ್ ಪುಡಿ ಬೆಲ್ಲನೇ ಯೂಸ್ ಮಾಡೋದು. ಮುದ್ದೆ ಬೆಲ್ಲ ಏನಿದೆ ಅದನ್ನು ಉದ್ನಿಟ್ಟು ಮಾಡೋಕ್ಕೆ ಅಂತ ತಂದೆ. ಪುಡಿ ಬೆಲ್ಲ ಬೇಡ, ಮುದ್ದೆ ಬೆಲ್ಲನೇ ಟೇಸ್ಟ್ ಬರೋದು ಅಂತ ತಂದೆ. ಆದರೆ ಲಾಸ್ಟ್ ಟೈಮ್ ಒಂದ್ಸರಿ ಒಂದು ಎರಡು ಕೆ ಜಿ ಮೂರು ಕೆ ಜಿ ತಂದು ಹಂಗೆ ಇಟ್ಬಿಟ್ಟಿದೆ, ಬೂಷ್ಣು ಬಂದಂಗೆ ಮೇಲ್ಗಡೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಇವಾಗ ಫ್ರಿಡ್ಜಲ್ಲಿ ತೆಗ್ದಾಕ್ಬಿಟ್ವಿ. ನಮ್ಮ ಯಶೋದ ಆಂಟಿ ಹಂಗೆ ಮಾಡ್ತಾ ಇದ್ದಿದ್ದು, ಫ್ರಿಡ್ಜಲ್ಲಿ ಹಾಕ್ಬಿಡ್ತಾಯಿತ್ತು ಬೆಲ್ಲನೆಲ್ಲ. ಹಂಗೆ ಹಾಕ್ಬಿಡೆ ಮಗ ಅಂತ ಹೇಳ್ತಿತ್ತು. ಸೊ ಈ ಸರಿ ಜಾಸ್ತಿ ತಂದಿದ್ನಲ್ಲ ಅಂದ್ಬಿಟ್ಟು ಹಾಕಿದ್ದೆ, ಫ್ರಿಡ್ಜಲ್ಲಿ ಇಟ್ಟಿದ್ದೀವಿ. ಇವಾಗ ಪುಡಿ ಮಾಡಿಬಿಟ್ಟು ನಾವು ಇದಕ್ಕೆ ಉದ್ದಿಟ್ಟಿಗೆ ಇಲ್ಲಿ ಏನಾರು ಹಾಕ್ಬೇಕಲ್ವಾ, ಕುಟ್ಟಕ್ಕೆ ಆಗ್ತಾಯಿಲ್ಲ. ಕಲ್ ತಗೊಂಡು ಕುಟ್ಟಿದ್ರು ಆಗ್ತಾಯಿಲ್ಲ, ಇದನ್ನೇ ತಗೊಂಡು ಕಲ್ ಥರ ಚಚ್ಬೋದು ಹಂಗೆ ಆಗ್ತಿತ್ತು. ಸೊ ಅದಕ್ಕೆ ಇವಾಗ ಹೊರಗಡೆ ಎತ್ತಿಟ್ಟಿದ್ದೀನಿ. ಇವಾಗ ಇಲ್ಲಿ ಹಿಂಗೆ ಡೈಲಿ ಇದನ್ನೇ ಯೂಸ್ ಮಾಡ್ತೀನಿ. ಸೊ ಇನ್ನು ಇವಾಗ ಇನ್ನು ಒಂದುಂಡೆ ಬೆಲ್ಲನ ಕುದಿಯೋಕ್ಕೆ ಅಂತ ಇಟ್ಟಿದ್ದೀನಿ, ಹಂಗೆ ಬಿಡ್ಲಿ ನಿಧಾನಕ್ಕೆ ಅಂತ ಹೇಳಿ. ಕುಟ್ಟಕ್ಕೆ ಆಗ್ತಾಯಿಲ್ಲ, ಇನ್ನೇನು ಮಾಡೋಣ ನಾನು, ಅದಕ್ಕೆ ಬಿಟ್ಟಿದ್ದೀನಿ ಹಿಂಗೇನೆ. ಸೊ ಇದೆಲ್ಲ ಪಾಕ ಅಂದರೆ ನೀರೆಲ್ಲ ಕರ್ಗದ್ಮೇಲೆ ಅದು ಸ್ವಲ್ಪ ಹಿಂಗೇನೆ ಜಾಲರಿನೇ ಸೋಸ್ಬಿಟ್ಟು ಸ್ವಲ್ಪ ಕಲ್ಲು ಆಮೇಲೆ ಕಬ್ಬಿನ ಚೂರು ಚೂರು ಥರ ಇರುತ್ತೆ. ಮುದ್ದೆ ಬೆಲ್ಲ ಇದೊಂದೇ ಪ್ರಾಬ್ಲಮ್ ಆಗೋದು, ಅದೇ ಪುಡಿ ಬೆಲ್ಲದಲ್ಲಿ ಆ ಥರ ಇರೋದಿಲ್ಲ. ಸೊ ಅದಕ್ಕೆ ಫಸ್ಟು ನೀರು ಸಪ್ರೇಟಾಗಿ ಬೇಯಿಸ್ಕೊಂಡು ಅದನ್ನ ಬಿಸಿ ಮಾಡಿಕೊಂಡು ಅದು ಬೆಲ್ಲ ಎಲ್ಲ ಕರಗಿದ್ಮೇಲೆ ಈ ಏನು ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಆ ತೆಂಗಿನಕಾಯಿ, ಗಸಗಸೆ, ಹಾಗೆ ಅಕ್ಕಿ, ಕೊಬ್ಬರಿ, ಏಲಕ್ಕಿ ಕಾಯಿ ಇಷ್ಟನ್ನು ಹಾಕಿ ರುಬ್ಬಿದ್ದೀನಿ.
ಅವಲಕ್ಕಿ
ಇವಾಗ ಅದಕ್ಕೆ ಆ್ಯಡ್ ಮಾಡ್ತೀನಿ ನಾನು ಅಷ್ಟೇ. ಶಾವಿಗೆ ಸರಕ್ಷಿ ಸಬ್ಬಕ್ಕಿ ಹಾಕಮ್ಮ ಅಂದ, ಏನು ಬೇಡ ಕಣೋ, ನ್ಯಾಚುರಲ್ ಆಗಿರಲಿ ಅಂತ ಹೇಳಿದ್ದೀನಿ.
ಸಬ್ಬಕ್ಕಿ ಯಾಕಮ್ಮ ಚೆನ್ನಾಗಿರುತ್ತೆ ಅದು, ಬಾಯಿಗೆ ಸಿಗುತ್ತೆ, ಸಕ್ಕತ್ತಾಗಿರುತ್ತೆ ಅದು.
ಏ ಅದು ಕ ತಳ ಎಲ್ಲ ಹಿಡ್ದಂಗೆ ಆಗ್ಬಿಡುತ್ತೆ, ಬೇಡ ಸಾಕು, ತಳ ಹಿಡ್ದಂಗೆ ಆಗ್ಬಿಡುತ್ತೆ. ಇದೇನೇ ಹಂಗೆ ಇರಬೇಕು, ಬಿಸಿ ಬಿಸಿ ಕುಡಿಯೋಕೆ ಚೆನ್ನಾಗಿ. ಸೊಂದು ಹೊಟ್ಟೆ ಹಸ್ವಾಗ್ತದೆ ಅಂತ ಕ್ರಿಕೆಟ್ ಹೋಗಿದ್ರಲ್ಲ ಬೆಳಗ್ಗೆ, ಸೊ ಅದಕ್ಕೆ ಹೊಟ್ಟೆ ಹಸ್ವಾಗ್ತಾಯಿದೆ ಅಂದರು. ಹೇಗಿದ್ರು ಸಬ್ಬಸಿಗೆ ಸ್ವಲ್ಪ ಪಲ್ಯ ಇದೆ, ಅದಕ್ಕೆ ಸ್ವಲ್ಪ ಚಪಾತಿ ಮಾಡಿಬಿಡೋಣ ಅಂತ. ಇನ್ನು ರಕ್ಷಿತಿಗೆ ಏನು ಹೊಟ್ಟೆ ಹಸ್ವಾಗ್ತಾಯಿದೆ ಅಂತ ಮಧ್ಯಾಹ್ನ ಊಟ ಮಾಡಿಲ್ಲ, ಅದಕ್ಕೆ ಇವಾಗ ಒಂಚೂರು ತುಪ್ಪ, ಸಾಂಬಾರು, ಸ್ವಲ್ಪ ಉಪ್ಪು, ಸಾಂಬ ಅನ್ನ ಎಲ್ಲ ಹಾಕಿ ಒಂಚೂರು ಬಿಸಿ ಬಿಸಿ ಅನ್ನ ಮಾಡಿಕೊಟ್ಟಿದ್ದೀನಿ. ಯಾಕೆ ಮಳೆ ಬರ್ತಿರೋದ್ರಿಂದ ಏನು ತಣ್ಣಗೆಲ್ಲ ತಿನ್ನೋಕ್ಕಲ್ಲ, ಯಾಕೆಂದರೆ ಬೆಳಗ್ಗೆ ಮಾಡಿದ ಅನ್ನ ಅದು. ಹಾಂ ಅದಕ್ಕೋಸ್ಕರ ಅದು ನಮ್ಮ ಸುಟ್ಟದೆ ಶಮಿ. ಹ್ಞೂ ಅದಕ್ಕೋಸ್ಕರ ಇವಾಗ ಒಂದು ಮೂರು ಚಪಾತಿ ಆಗೋ ಥರ ಹಿಟ್ಟಿತ್ತು, ಅದಕ್ಕೆ ಒಂಚೂರು ಚಪಾತಿ ಮಾಡ್ಕೊಡ್ತೀನಿ.
ಅಮ್ಮ ಅಮ್ಮ ಕೊಡಿ.
ಹಾಂ ಕೊಡ್ತೀನವ್ವ, ತಗೋ.
ವಾ,
ಅವಳಿಗೆ ಒಂಚೂರು ಹಿಟ್ಟು ಕೊಟ್ಬಿಡ್ಬೇಕು ನಾವು ಚಪಾತಿ ಮಾಡ್ಬೇಕಾದ್ರೆ, ಇಲ್ಲಾಂದ್ರೆ ಎಲ್ಲಿ ಅಲ್ಲಿ ಅಲ್ಲೋಡವ.
ಅಮ್ಮ ಕೊಡಲಿ ಇಲ್ಲಿ.
ಹ್ಞೂ ನೀನೇ ತಂದಿದ್ದಿದ್ನ ಕೋಲು? ಯಾರಿಗೆ ಎದುರ್ಸಕ್ ತಂದೆ? ಯಾರಿಗೆ ಎದುರ್ಸಕ್ ತಂದೆ? ಮಿಲನ್ಗೆ ಎದುರ್ಸಕ್ಕ? ಅಣ್ಣ ಆರಾಮಾಗಿ ಊಟ ಮಾಡ್ತಾನಮ್ಮ, ನೀನೇ ಊಟ ಮಾಡಿ ನೀಟಾಗಿ. ಓಕೆ. ಹಾಂ ಬಿಸಿ ಬಿಸಿ ಅನ್ನ ಮಾಡಿದೆ, ಮತ್ತು ಚಪಾತಿ ಒಂದು ಮೂರು ಚಪಾತಿ ಇತ್ತು, ಇನ್ನೊಂದು ನಾಲ್ಕು ಚಪಾತಿ ಆಗೋ ಥರ ಮಾಡಿದೆ. Because ಮಿಲನ್ನು ಊಟ ಮಾಡಿರಲಿಲ್ಲ, ಇಲ್ಲೇ ಊಟ ಮಾಡಲಿ ಅಂತ ಹೇಳಿ. ಇನ್ನು ಪಾಯಸ ಇಲ್ಲಿ ರೆಡಿ ಆಯಿತು. ಒಂದುಂಡೆ ಬೆಲ್ಲ ಕರೆಕ್ಟಾಗಿ ಆಯಿತು, ಸ್ವೀಟು ಅಷ್ಟೇ ಕರೆಕ್ಟಾಗಿ ಬಂದೈತೆ, ಚೆನ್ನಾಗೈತೆ, ಟೇಸ್ಟಿಯಾಗೈತೆ. ಎಲ್ಲ ಊಟ ಆದಮೇಲೆ ಪಾಯಸ ಕೊಡೋದು, ಎಲ್ರಿಗೂ ಪಾಯಸ ಕೊಡ್ತೀನಿ ಹಂಗೆ. ಟಂಟಡಾನ್ ಟಡಡಡಾನ್.
ಖುಷಿ ಅಮ್ಮಗೆ ಎದುರಿಸೋದಿದ್ದು ಒಂದಿನ ಇದು ಮುದ್ದೆ ಕೋಲ ಅಂತ ತಂದಿದ್ದು ನಾನು, ಜಾಸ್ತಿ ಮಾಡಿದಾಗ ಅಂತ. ಒಂದಿನಕ್ಕೂ ಆದರೆ ಇದರಲ್ಲಿ ಯೂಸ್ ಮಾಡಿಲ್ಲ.
ಯೂಸ್ ಮಾಡಿಲ್ಲ, ಬಟ್ ಯೂಸ್ ಆಗಿರೋದು ಬರೀ ಖುಷಿಗೆ ನನಗೆ.
ರಕ್ಷಿತಿಗೆ ಹೊಡಿಯೋಕ್ಕೆ, ಆಮೇಲೆ ಖುಷಿ ಅಮ್ಮಂಗೆ ಎದುರ್ಸಕ್ಕೆ ಸಖತ್ತೈತೆ ಅಂತ ಚೆನ್ನಾಗೈತೆ ಇದು. ಒಳ್ಳೆ ಇದು ಪಾಂಡವಪುರದಲ್ಲ ಎಲ್ಲ ತಂದಿದ್ದು, ಉಕ್ಕಡದ ಮಾರಮ್ಮ ದೇವಸ್ಥಾನ ಇದೆಯಲ್ಲ ಅಲ್ಲಿ ತಂದಿದ್ದು, ಚೆನ್ನಾಗೈತೆ ಇದು. ಇನ್ನೊಂದು ಇದೊಂದು ಎರಡು ತಂದಿದ್ದು.